ಹೇಗೆ ಬಂತು?
ಲಿಂಗಾಯತರಲ್ಲಿ ಬಹುದೇವತಾರಾಧನೆ ಹೇಗೆ ಬಂತು ಅಂತ ಕೇಳ್ತಾರೆ. ಲಿಂಗಾಯತರಲ್ಲಿ ಬಹು ದೇವತಾರಾಧನೆ ಹೇಗೆ ಬಂತು?
ಇಲ್ಲಿ ಲಿಂಗಾಯತರಲ್ಲಿ ಬಹುದೇವತಾ ಆರಾಧನೆ ಹೇಗೆ ಬಂತು ಅಂದ್ರೆ, ಬಸವಣ್ಣನವರು ಕಲ್ಯಾಣದ ಕ್ರಾಂತಿ ಆದ ಮೇಲೆ 13-14 ಶತಮಾನ ಪೂರ್ಣ ಕಗ್ಗತ್ತಲೆಯಲ್ಲಿತ್ತು. ಆಮೇಲೆ ಪ್ರೌಢದೇವರ ಕಾಲಕ್ಕ ಒಂದು ಸ್ವಲ್ಪ ಎಲ್ಲ ಮತ್ತೆ ಚೇತರಿಸಿಕೊಂಡು ನಂತರ ಮತ್ತೆ 2-3 ಶತಮಾನ ಪೂರ್ಣ ಅದನ್ನ ಕತ್ತಲೆಯಲ್ಲಿತ್ತು. ನಂತರ ಇದು ಯಾವಾಗ ಜಾಗೃತಿ ಆಯಿತು ಅಂದ್ರೆ, ಹಳಕಟ್ಟಿ ಶರಣರು ವಚನ ಸಾಹಿತ್ಯವನ್ನ ಬೆಳಕಿಗೆ ತಂದ ಮೇಲೆ ಮತ್ತೆ ಈ ವಚನ ಚಳುವಳಿ, ವಚನ ಗ್ರಂಥಗಳು ಜಾಗೃತಿಯಾಗಿ ಈಗ ಆ ಕಾಲದಲ್ಲಿ ಮತ್ತೆ ನಮ್ಮಲ್ಲಿ ಯಾವುದು ಬಸವಣ್ಣನವರು ವೈದಿಕ ಆಚರಣೆಯನ್ನ ಕಸವನ್ನ ಹೊರಗೆ ಹಾಕಿದ್ರು, ಮತ್ತೆ ನಾವು ಲಿಂಗಾಯತರು ಮತ್ತೆ ಹಿತ್ತಲ ಬಾಗಿಲಿನಿಂದ ಒಳಗೆಲ್ಲ ನುಗ್ಗಿಸ್ಕೊಂಡ್ವಿ. ಆ ಯಾವಾಗ ನುಗ್ಗಿಸ್ಕೊಂಡು ನಮ್ಗೆ ವಚನದ ಜ್ಞಾನ ಇರಲಿಲ್ಲ, ವಚನಗಳ ನಮಗೆ ಸಿಕ್ಕಿರ್ಲಿಲ್ಲ. ವಚನಗಳು ಇದನ್ನೇ ನಾವು ನಮ್ದು ಆಚರಣೆ ಇದೆ ಅಂತ ನಾವು ತಿಳ್ಕೊಂಡಿದ್ವಿ ಕೆಲವು ದಿವಸ. ನಮ್ಗೆ ಅಪ್ಪ ಅಂತಂದ್ರೆ ಯಾರು ಅನ್ನೋದು ಗೊತ್ತಿಲ್ಲ. ಬಂದವರಿಗೆಲ್ಲ ಯಪ್ಪ ಯಪ್ಪನೇ ಅಂತಿದ್ವಿ ನಾವು. ಅಪ್ಪ ಒಬ್ಬನೇ ಇರ್ತಾನೆ, ನಿಮ್ಗೆಲ್ಲ ಗೊತ್ತದ, ದೊಡ್ಡಪ್ಪನೇ ಇರ್ತಾರ, ಚಿಕ್ಕಪ್ಪನೇ ಇರ್ತಾರೆ, ಅಪ್ಪ ಒಬ್ಬನೇ ಇರ್ತಾನೆ. ಹಾಗೆ ನಮ್ಮ ಅಪ್ಪ ಬಸವಣ್ಣ ಅನ್ನೋದೇ ನಮ್ಗೆ ಪ್ರಜ್ಞೆ ಇರ್ಲಿಲ್ಲ. ಯಾವಾಗ ವಚನ ಸಾಹಿತ್ಯ ಅನ್ನುವಂತ ತಾಯಿ ನಮಗೆ ಬಂದಳು, ವಚನ ಸಾಹಿತ್ಯವನ್ನು ತಾಯಿ ಹೇಳ್ತಾಳ, ಬಸವಣ್ಣನೇ ನಿಮ್ಮ ಅಪ್ಪ, ಬಸವಣ್ಣನೇ ನಿಮ್ಮ ತಂದೆ, ಬಸವಣ್ಣನೇ ನಿಮ್ಮ ಗುರು ಅಂತ ಹೇಳಿದ ಮೇಲೆ ನಾವು ಈಗ ಏಕಲಿಂಗ ನಿಷ್ಠಾಪದ ಸಮಾಜ ನಾವು ತಯಾರಾಗ್ತಾ ಇದೆ, ಜಾಗೃತಿ ಬರ್ತಾ ಇದೆ. ಇಲ್ಲಿ ಬಂದವರೆಲ್ಲ ನೀವು ಸಂಕಲ್ಪ ಮಾಡಿ, ಇವತ್ತಿನಿಂದ ನಾನು ಏಕಲಿಂಗ ನಿಷ್ಠ ಆಗ್ತೀನಿ ಅಂತ ಸಂಕಲ್ಪ ಮಾಡಿದ್ರೆ ನಮ್ಮ ಅಭಿಯಾನದ ಸಾರ್ಥಕತೆ ಆಗ್ತದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಇದು ಹೇಳಿದ ಕಡೆಯಿಂದ ಯಾಕೋ ಜೋರಾಗಿ ಚಪ್ಪಾಳಿ ಬಾರಿಸಿದ್ರು ನೀವು. ನೆಕ್ಸ್ಟ್.
ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಎಸ್.